ನಮಸ್ಕಾರ, ನಾನು ವಿನಯ್ ಕುಮಾರ್ ಸೊರಕೆ, ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಮಿತಿಯ ಅಧ್ಯಕ್ಷ. ತಾವೆಲ್ಲರೂ ಕೂಡ ಅಂತ 7ನೇ ತಾರೀಕಿಗೆ 2ನೇ ಹಂತದ ಚುನಾವಣೆಯಲ್ಲಿ ಮತದಾನ ಮಾಡಲಿಕ್ಕಿದ್ದೀರಿ. ಕರ್ನಾಟಕ ರಾಜ್ಯದ ಮತದಾರ ಬಾಂಧವರ ಹತ್ರ ನನ್ನ ವಿನಂತಿ, ಈ ಚುನಾವಣೆಯಲ್ಲಿ ನಮ್ಮ ಸಂವಿಧಾನವನ್ನು, ರಾಷ್ಟ್ರದ ಸಂವಿಧಾನವನ್ನು ಉಳಿಸಬೇಕಾಗಿದೆ, ನಮ್ಮ ಪ್ರಜಾಸತ್ತೆಯನ್ನು ಉಳಿಸಬೇಕಾಗಿದೆ. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಆದಂಥ ಅನ್ಯಾಯದ ಬಗ್ಗೆ ತಾವು ಉತ್ತರವನ್ನು ಕೊಡಬೇಕಾಗಿದೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ನೀರಾವರಿಗೆ ಸಂಬಂಧಪಟ್ಟಂಥ ಎಲ್ಲ ಯೋಜನೆಗಳಿಗೆ ಆದಂಥ ಮಲತಾಯಿ ಧೋರಣೆ ಬಗ್ಗೆ ತಾವು ಉತ್ತರವನ್ನು ಕೊಡಬೇಕಾಗಿದೆ. ಬರಗಾಲ ಇದ್ದಂಥ ಸಮಯದಲ್ಲಿ ಅದಕ್ಕೆ ಸಹಕಾರ ನೀಡದಂಥ ಕೇಂದ್ರ ಸರ್ಕಾರಕ್ಕೂ ಕೂಡ ತಾವು ಉತ್ತರವನ್ನು ಕೊಡಬೇಕಾಗಿದೆ. ವಿರೋಧ ಪಕ್ಷವನ್ನು ದಮನ ಮಾಡುವಂಥ ಪ್ರಕ್ರಿಯೆಯನ್ನು, ಏನು ಸರ್ವಾಧಿಕಾರಿ ಧೋರಣೆಯನ್ನು ಕೇಂದ್ರ ಸರ್ಕಾರ ನಡೆಸಿದೆ, ಇವೆಲ್ಲಕ್ಕೂ ಕೂಡ ಉತ್ತರವನ್ನು ನೀಡಬೇಕು. ನಮಗೆ ದ್ವೇಷ ಬೇಡ, ನಮಗೆ ಎಲ್ಲ ಪ್ರೀತಿ ಬೇಕು. ನಾವೆಲ್ಲ ಭಾರತೀಯರೆಲ್ಲರೂ ಕೂಡ ಒಂದೇ ಕುಟುಂಬದವರು ಅನ್ನುವಂಥ ರೀತಿಯಲ್ಲಿ ಬಾಳುವಂಥ, ಸಹಬಾಳ್ವೆಯಿಂದ, ಸಾಮರಸ್ಯದಿಂದ ಬಾಳುವಂಥ ಅವಕಾಶಗಳಾಗಬೇಕು. ಇವೆಲ್ಲ ದೃಷ್ಟಿಯಿಂದ ಈ ಒಂದು ಚುನಾವಣೆಯಲ್ಲಿ ಈ 14 ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿಗಳಿಗೆ ತಾವೆಲ್ಲರೂ ಕೂಡ ಆಶೀರ್ವಾದವನ್ನು ನೀಡಬೇಕು. ಹಸ್ತದ ಚಿಹ್ನೆಗೆ ತಾವು ಮತವನ್ನು ಕೊಡೋದರ ಮುಖಾಂತರ ನಮ್ಮ ಸಮರ್ಥ ಅಭ್ಯರ್ಥಿಗಳನ್ನು ಲೋಕಸಭೆಯಲ್ಲಿ ಪ್ರತಿನಿಧಿಸುವಂಥ ಅವಕಾಶವನ್ನು ಕಲ್ಪಿಸಿಕೊಡಬೇಕು ಅಂತೇಳಿ ತಮ್ಮ ಹತ್ರ ಕೈ ಮುಗಿದು ನಾನು ವಿಜ್ಞಾಪನೆಯನ್ನು ಮಾಡ್ತಾ ಇದ್ದೀನಿ.